ಹೌದು, ಮುಗ್ದೇ ಹೋಯ್ತು.
ಹ್ಮ್, ಸ್ವಲ್ಪ ತಡವಾದರೂ ಬರಬೇಕಾದ ತಾಣಕ್ಕೆ ಸರಿಯಾಗೇ ಬಂದಿದ್ದೇನೆ. ಜನ್ಮ ಗುರಿಯ ತೀರಿಸು ತೀರಕ್ಕೆ ಬಂದಿದ್ದೇನೆ.
ಏನಿದು ನಿನ್ನ ಮಾತಿನ ಅರ್ಥ?
ಗುಂಡರಕ್ಕಸ, ಸೊಕ್ಕಿನಿಂದ ಮೆರೆದು ಋಷಿ ಮುನಿ ನರ ಪ್ರಾಣಿ ಪಕ್ಷಿಗಳಿಗೆ ಕಂಟಕವಾಗಿದ್ದ ನಿನ್ನ ಕಾಲ ಇಂದಿಗೆ ಮುಗಿಯಿತು. ಮಾಡಿದ ತಪ್ಪನ್ನು ಒಪ್ಪಿ ಶರಣಾಗುವೆಯೋ, ಇಲ್ಲ ನನ್ನೊಡನೆ ಹೋರಾಡಿ ಈ ಕಣಿವೆಯ ಕಲ್ಲು ಕಲ್ಲುಗಳಿಗೆ ರಕ್ತದ ಅಭಿಷೇಕವಾಗುವೆಯೋ?
ಆ? ಏನಂದೆ? ಸಾಮಾನ್ಯ ಹೆಣ್ಣು ನೀನು, ನನ್ನೊಂದಿಗೆ ಹೋರಾಡುವೆಯಾ? ಆ ಎಲ್ಲವೋ ಮಾಯಾವಿ ಹೆಣ್ಣೆ, ಏನು ಇದು?
ಗೊತ್ತಾಗ್ತಾ ಇಲ್ಲ.
ಆ? ಆ? ನನಗೇನು ಮಾಡ್ಬೇಡ, ಬಿಟ್ಬಿಡು ನನ್ನ, ಬಿಟ್ಬಿಡು. ಅಯ್ಯೋ ಅಯ್ಯೋ, ಬೇಡ, ಬರ್ಬೇಡ ಬರ್ಬೇಡ, ನನ್ನ ಬಿಟ್ಬಿಡು.
ಅಯ್ಯೋ ಬಾರ ಬಾರ ಬಾರ, ನಮ್ ಪ್ರಾಣ ಉಳ್ಕೊಂಡ್ರೆ ಸಾಕು, ಬಾರ ಬಾರ.
ತಾಯಿ, ನಿನ್ನ ದಿವ್ಯ ಶಕ್ತಿಯ ಮಹಿಮೆ ನನಗೀಗ ಅರಿವಾಯಿತು. ಈ ಪುಣ್ಯ ಕಾರ್ಯಕ್ಕಾಗಿ ನಾಡಿನ ಜನತೆ ಕಾದು ಕುಳಿತಿತ್ತು. ನಾನೀ ದುಷ್ಟನ ಸಂಹಾರ ಮಾಡಲು ಪ್ರಚಂಡ ಶಕ್ತಿಯನ್ನು ಪಡೆಯಲು ಅಲ್ಲಿ ತಪಸ್ಸಿಗೆ ಕುಳಿತಿದ್ದೆ. ಈ ಕಾರ್ಯವನ್ನು ನೀನೇ ಮಾಡಿ ಮುಗಿಸಿರುವೆ. ಇಂದಿನಿಂದ ಈ ಕ್ಷೇತ್ರ ನಿನ್ನದಾಗಲಿ. ನಾನಿನ್ನು ಹಿಮಾಲಯಕ್ಕೆ ತೆರಳುತ್ತೇನೆ. ನೀನು ಇನ್ನು ಮುಂದೆ ನಿನ್ನ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮುಂದುವರೆಸು. ಈ ಸುತ್ತಮುತ್ತಲಿನ ನಾಡಿನ ಪ್ರಜೆಗಳನ್ನು ಕಾಪಾಡು ತಾಯಿ. kabbalamma ಎಂಬ ಹೆಸರು ನಿನ್ನದಾಗಲಿ. ನನ್ನ ದಿವ್ಯ ಶಕ್ತಿಯನ್ನು ನಿನಗೆ ಧಾರೆ ಎರೆಯುತ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Yeah.